ನಮಸ್ಕಾರ ಎಲ್ಲರಿಗೂ, ಈ ಡೀಪ್ ಡೈವ್ಗೆ ಸ್ವಾಗತ. ಇಂದು ನಾವು ಬೈಬಲ್ನ ಮ್ಯಾಥ್ಯೂ ಅಧ್ಯಾಯ 10ಕ್ಕೆ ಧುಮುಕುತ್ತಿದ್ದೇವೆ. ಇದು ಅಂದ್ರೆ ಯೇಸು ತನ್ನ 12 ಶಿಷ್ಯರನ್ನ ಒಂದು ವಿಶೇಷವಾದ, ಸ್ವಲ್ಪ ಕಠಿಣವಾದ ಕಾರ್ಯಕ್ಕೆ ಕಳುಹಿಸುವ ಸಮಯ. ಇದು ಕೇವಲ ಒಂದು ಸೂಚನಾ ಪಟ್ಟಿ ಅಲ್ಲ ಅಲ್ವಾ? ಇದು ಶಿಷ್ಯತ್ವದ ಒಂದು ಸಾರಾಂಶವೇ ಇದ್ದ ಹಾಗೆ.
ಹೌದು ಹೌದು, ಇದು ನಿಜಕ್ಕೂ ಒಂದು ಪ್ರಮುಖ ಘಟ್ಟ. ಇಲ್ಲಿ ಕೇವಲ ಕರೆಯಲ್ಲ, ಅಧಿಕಾರ ಇದೆ, ಆಮೇಲೆ ಸ್ಪಷ್ಟವಾದ ಮಾರ್ಗದರ್ಶನ ಇದೆ, ಎದುರಾಗೋ ಸವಾಲುಗಳ ಬಗ್ಗೆ ಮುನ್ನೆಚ್ಚರಿಕೆ ಇದೆ, ಮತ್ತು ಕೊನೆಗೆ ನಂಬಿಕೆಗೆ ಸಿಗುವ ಪ್ರತಿಫಲದ ಭರವಸೆಯೂ ಇದೆ. ಶಿಷ್ಯತ್ವದ ಒಂದು ಸಂಪೂರ್ಣ ಚಿತ್ರಣ ಇದು.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಯೇಸು ತನ್ನ 12 ಶಿಷ್ಯರನ್ನ, ಅಂದರೆ ಅಪೋಸ್ತಲರನ್ನ ಹೆಸರಿಸುತ್ತಾನೆ. ಅವರಿಗೆ ವಿಶೇಷ ಅಧಿಕಾರ ಕೊಡ್ತಾನೆ, ದುಷ್ಟ ಶಕ್ತಿಗಳನ್ನ ಓಡಿಸೋಕೆ, ಎಲ್ಲಾ ತರಹದ ರೋಗಗಳನ್ನ ಗುಣಪಡಿಸೋಕೆ. ಪೀಟರ್, ಆಂಡ್ರ್ಯೂ, ಜೇಮ್ಸ್, ಜಾನ್, ಹೀಗೆ 12 ಮಂದಿ. ಇದೊಂಥರ ಟೀಮ್ ಫಾರ್ಮೇಷನ್ ಇದ್ದ ಹಾಗೆ ಅಲ್ವಾ?
ಖಂಡಿತ, ಅದು ಬರೀ ಪಟ್ಟಿ ಅಲ್ಲ, ಒಂದು ತಂಡವನ್ನ ಸಿದ್ಧ ಮಾಡ್ತಾ ಇರೋದು. ಆದ್ರೆ ಈ ಅಧಿಕಾರದ ಜೊತೆಗೆ ಆಕ್ಚುಲಿ ಕೆಲವು ನಿರ್ಬಂಧಗಳನ್ನೂ ಹೇಳ್ತಾನೆ ಯೇಸು. ಸ್ವಲ್ಪ ಆಶ್ಚರ್ಯ ಆಗ್ಬೋದು. ಮೊದಲನೇವಾಗಿ, ಅವರು ಇಸ್ರೇಲ್ನ ಕಳೆದುಹೋದ ಕುರಿಗಳ ಹತ್ತಿರ ಮಾತ್ರ ಹೋಗ್ಬೇಕು. ಅಂದ್ರೆ ತಮ್ಮ ಸ್ವಂತ ಜನರ ಹತ್ತಿರ. ಸದ್ಯಕ್ಕೆ ಅನ್ಯ ಜನರ ಹತ್ರ, ಅಂದ್ರೆ ಯಹೂದ್ಯರಲ್ಲದವರ ಹತ್ರ ಅಥವಾ ಸಮರಿಟನ್ನರ ಹತ್ರ ಹೋಗ್ಬೇಡಿ ಅಂತಾನೆ. ಇದು ಆ ಸಮಯಕ್ಕೆ ಸೀಮಿತವಾದ ಸೂಚನೆ ಇರ್ಬೋದು. ಅವರ ಮುಖ್ಯ ಸಂದೇಶ ಸ್ವರ್ಗದ ರಾಜ್ಯ ಹತ್ತಿರ ಬಂದಿದೆ ಅಂತ ಸಾರೋದು.
ಅದ್ರ ಜೊತೆಗೆ ಉಚಿತವಾಗಿ ಪಡೆದಿದ್ದೀರಿ, ಉಚಿತವಾಗಿ ಕೊಡಿ ಅನ್ನೋ ಮಾತಿದೆಯಲ್ಲ, ಅದು ತುಂಬಾ ಮುಖ್ಯ ಅನ್ಸುತ್ತೆ. ಪ್ರಯಾಣಕ್ಕೆ ಚಿನ್ನ, ಬೆಳ್ಳಿ ಅಥವಾ ಹೆಚ್ಚುವರಿ ಬಟ್ಟೆ, ಚಪ್ಪಲಿ, ಕೋಲು ಏನೋ ತಗೋಬೇಡಿ ಅಂತ ಹೇಳ್ತಾನೆ. ಅಂದ್ರೆ ಸಂಪೂರ್ಣವಾಗಿ ದೇವರ ಪೂರೈಕೆ ಮೇಲೆ, ಆಮೇಲೆ ಜನರ ಆತಿಥ್ಯದ ಮೇಲೆ ಅವಲಂಬಿತರಾಗಬೇಕು, ಹೌದಾ?
ನಿಖರವಾಗಿ. ಇದು ಬರೀ ಸಿಂಪ್ಲಿಸಿಟಿ ಪಾಠ ಅಲ್ಲ, ಇದು ದೇವರಲ್ಲಿ ನಂಬಿಕೆ ಇಡೋಕೆ ಒಂದು ಟ್ರೈನಿಂಗ್ ಇದ್ದ ಹಾಗೆ. ಕೆಲಸಗಾರನಿಗೆ ಅವನ ಆಹಾರ ಸಿಗುತ್ತೆ ಅನ್ನೋ ಆ ಭರವಸೆ. ಆತಿಥ್ಯದ ಬಗ್ಗೆನೂ ಸ್ಪಷ್ಟವಾಗಿ ಹೇಳ್ತಾನೆ. ಯೋಗ್ಯರನ್ನ ಹುಡುಕಿ ಅವರ ಜೊತೆ ಇರಿ, ಮನೆಗೆ ಹೋಗುವಾಗ ಶಾಂತಿಗಾಗಿ ಹಾರೈಸಿ ಅಂತ.
ಒಂದು ವೇಳೆ ಯಾರಾದ್ರೂ ನಿಮ್ಮನ್ನಾಗ್ಲಿ ನಿಮ್ಮ ಸಂದೇಶವನ್ನಾಗ್ಲಿ ಒಪ್ಕೊಳ್ದಿದ್ರೆ ಆ ಜಾಗದ ಧೂಳನ್ನ ಕೊಡವಿ ಮುಂದೆ ಹೋಗು ಅಂತಾನೆ.
ಆ ಧೂಳು ಕೊಡವುವ ಸೂಚನೆ ಅದು ಕೇವಲ ಸಾಂಕೇತಿಕವಾ ಅಥವಾ ಅದಕ್ಕೇನಾದ್ರೂ ಗಂಭೀರ ಎಚ್ಚರಿಕೆ ಇದೆಯಾ? ಯಾಕಂದ್ರೆ ಸೋಡೋಮ್ ಮತ್ತು ಗೊಮೋರಾದ ಉದಾಹರಣೆ ಕೊಟ್ಟಿರೋದು ಸ್ವಲ್ಪ ಭಯ ಹುಟ್ಟಿಸುತ್ತೆ.
ಅದು ಖಂಡಿತವಾಗಿಯೂ ಗಂಭೀರ ಎಚ್ಚರಿಕೆನೆ. ಸೋಡೋಮ್, ಗೊಮೋರಾ ಹಳೆ ಒಡಂಬಡಿಕೆಯಲ್ಲಿ ದೇವರ ತೀರ್ಪಿಗೊಳಗಾದ ಸ್ಥಳಗಳು. ಸೊ ಇಲ್ಲಿ ಆ ಹೋಲಿಕೆ ಮಾಡಿರೋದು ಅಂದ್ರೆ ಸಂದೇಶವನ್ನ ತಿರಸ್ಕರಿಸೋದರ ಪರಿಣಾಮಗಳು ಎಷ್ಟು ಗಂಭೀರವಾಗಿರುತ್ತೆ ಅನ್ನೋದನ್ನ ತೋರ್ಸತ್ತೆ.
ಇಲ್ಲಿಂದ ಪರಿಸ್ಥಿತಿ ಇನ್ನೂ ಸ್ವಲ್ಪ ಹೇಗ್ ಹೇಳೋದು, ಕಠಿಣ ಆಗುತ್ತೆ ಅಲ್ವಾ? ಯೇಸು ಹೇಳ್ತಾನೆ, ನೋಡಿ, ನಾನು ನಿಮ್ಮನ್ನು ತೋಳುಗಳ ಮಧ್ಯದಲ್ಲಿ ಕುರಿಗಳಂತೆ ಕಳುಹಿಸುತ್ತೇನೆ. ಭಯಾನಕ ಚಿತ್ರಣ ಅದು. ಅದಕ್ಕೆ ಹಾವಿನಂತೆ ಜಾಣರಾಗಿರಿ ಮತ್ತು ಪಾರಿವಾಳದಂತೆ ನಿಷ್ಕಪಟಿಗಳಾಗಿರಿ ಅಂತ ಸಲಹೆ ಕೊಡ್ತಾನೆ. ಈ ಜಾಣತನ ಮತ್ತು ನಿಷ್ಕಪಟತನ ಇದನ್ ಹೇಗೆ ಬ್ಯಾಲೆನ್ಸ್ ಮಾಡೋದು?
ಹಾ, ಅದೇ ಶಿಷ್ಯತ್ವದ ಒಂದು ನಿರಂತರ ಸವಾಲು ಅನ್ಸುತ್ತೆ. ಎದುರಾಗೋ ಅಪಾಯಗಳನ್ನ, ಅಂದ್ರೆ ತೋಳುಗಳನ್ನ ಗುರುತಿಸಿ ಜಾಗರೂಕರಾಗಿರಬೇಕು, ಅದು ಹಾವಿನ ಜಾಣತನ. ಆದರೆ ತಮ್ಮ ಮೂಲ ಉದ್ದೇಶ ನೈತಿಕತೆಯನ್ನ ಕಳ್ಕೊಳ್ಳಬಾರ್ದು, ಅದು ಪಾರಿವಾಳದ ನಿಷ್ಕಪಟತೆ. ಮುಂದೆ ಬರೋ ಕಿರುಕುಳಗಳ ಬಗ್ಗೆನೂ ಸ್ಪಷ್ಟವಾಗಿ ಹೇಳ್ತಾನೆ. ಕೋರ್ಟಿಗೆಳಿತಾರೆ, ಸಭಾಮಂದಿರಗಳಲ್ಲಿ ಹೊಡಿತಾರೆ, ರಾಜರುಗಳ ಮುಂದೆ ನಿಲ್ಲಿಸ್ತಾರೆ ಅಂತ. ಆದರೆ ಒಂದು ಭರವಸೆ ಏನಂದ್ರೆ, ಆಗ ಏನು ಮಾತಾಡಬೇಕು ಅಂತ ಚಿಂತೆ ಮಾಡಬೇಡಿ, ಪವಿತ್ರಾತ್ಮನೇ ನಿಮ್ಮ ಮೂಲಕ ಮಾತಾಡುತ್ತೆ ಅಂತ.
ಕುಟುಂಬದಲ್ಲೇ ಒಡಕು ಬರುತ್ತೆ ಅನ್ನೋ ಮಾತು ಕೇಳಕ್ಕೆ ಬಹಳ ಕಷ್ಟ ಆಗುತ್ತೆ. ಸಹೋದರ ಸಹೋದರನಿಗೆ, ತಂದೆ ಮಗನಿಗೆ ವಿರೋಧ, ಆಮೇಲೆ ಯೇಸುವಿನ ಹೆಸರಿಗೋಸ್ಕರ ಎಲ್ರೂ ನಿಮ್ಮನ್ನ ದ್ವೇಷಿಸ್ತಾರೆ ಅಂತನೂ ಹೇಳ್ತಾನೆ. ಆದ್ರೆ ಕೊನೆಯವರೆಗೂ ತಾಳಿಕೊಳ್ಳೋನು ರಕ್ಷಿಸಲ್ಪಡುತ್ತಾನೆ. ಒಂದು ಕಡೆ ಹಿಂಸೆಯಾದ್ರೆ ಇನ್ನೊಂದು ಕಡೆಗೆ ಓಡಿ ಹೋಗಿ ಅಂತ ಹೇಳ್ತಾನೆ. ಇದು ಒಂಥರ ಪಲಾಯನವಾದ ಥರ ಕಾಣಲ್ವಾ?
ಅದನ್ನ ಪಲಾಯನವಾದ ಅನ್ನೋದಕ್ಕಿಂತ ಒಂದು ಸ್ಟ್ರಾಟಜಿಕ್ ರಿಟ್ರೀಟ್ ಅನ್ಬೋದು. ಉದ್ದೇಶ ಆ ಸಂದೇಶವನ್ನ ಹರಡೋದು, ಸುಮ್ಮನೆ ಹುತಾತ್ಮರಾಗೋದಲ್ಲ. ಇಲ್ಲಿ ಮುಖ್ಯವಾಗಿ ಭಯಪಡಬಾರದು ಅನ್ನೋ ಸಂದೇಶ ಮತ್ತೆ ಮತ್ತೆ ಬರುತ್ತೆ. ದೇಹವನ್ನ ಮಾತ್ರ ಕೊಲ್ಲೋ ಮನುಷ್ಯರಿಗೆ ಭಯಪಡಬೇಡಿ, ಆತ್ಮ ಮತ್ತು ದೇಹ ಎರಡನ್ನೂ ನರಕದಲ್ಲಿ ನಾಶ ಮಾಡಬಲ್ಲ ದೇವರಿಗೆ ಭಯಪಡಿ ಅಂತ. ದೇವರು ಒಂದು ಸಣ್ಣ ಗುಬ್ಬಚ್ಚಿನೂ ಮರೆಯಲ್ಲ, ನಿಮ್ಮ ತಲೆಯ ಪ್ರತಿ ಕೂದಲನ್ನು ಎಣಿಸಿದ್ದಾನೆ, ಸೊ ನೀವು ಅವುಗಿಂತ ಹೆಚ್ಚು ಅಮೂಲ್ಯರು ಅನ್ನೋ ಧೈರ್ಯದ ಮಾತುಗಳಿವು.
ಹೌದು, ಅದೇ ಈ ಧೈರ್ಯದ ಜೊತೆ ಜೊತೆಗೆ ನಾನು ಭೂಮಿಗೆ ಶಾಂತಿಯನ್ನು ತರಲು ಬಂದಿಲ್ಲ, ಖಡ್ಗವನ್ನು ತರಲು ಬಂದಿದ್ದೇನೆ ಅನ್ನೋ ಮಾತು ಸ್ವಲ್ಪ ಕನ್ಫ್ಯೂಸ್ ಮಾಡ್ತಾ ಇದೆ. ಯೇಸು ಶಾಂತಿಯ ರಾಜ ಅಂತ ಕೇಳಿದ್ದೀವಿ, ಆದ್ರೆ ಇಲ್ಲಿ ಖಡ್ಗದ ಬಗ್ಗೆ ಮಾತಾಡ್ತಿದ್ದಾನೆ.
ಹಾ, ಅದು ಬಹಳಷ್ಟು ಚರ್ಚೆಯಾಗಿರೋ ಮಾತು. ಅದು ಅಕ್ಷರಶಃ ಯುದ್ಧದ ಕರೆ ಖಂಡಿತ ಅಲ್ಲ. ಬದಲಾಗಿ ಯೇಸುವಿನ ಸಂದೇಶ, ಆತನನ್ನ ಹಿಂಬಾಲಿಸೋ ನಿರ್ಧಾರ ಇದೆಯಲ್ಲ, ಅದು ಎಷ್ಟು ಕ್ರಾಂತಿಕಾರಕ ಅಂದ್ರೆ ಅದು ಈಗಿರೋ ಸಂಬಂಧಗಳಲ್ಲಿ, ಸಮಾಜದಲ್ಲಿ, ಕುಟುಂಬದಲ್ಲೂ ವಿಭಜನೆ ಅಂದ್ರೆ ಖಡ್ಗವನ್ನ ತರುತ್ತೆ. ಸತ್ಯಕ್ಕೆ ನಿಂತಾಗ ಕೆಲವೊಮ್ಮೆ ಸಂಘರ್ಷ ಹಾಗೆ ಆಗುತ್ತೆ ಅನ್ನೋ ಅರ್ಥದಲ್ಲಿರ್ಬೋದು.
ಈ ಬದ್ಧತೆಯ ಮಟ್ಟ ಎಷ್ಟಿರ್ಬೇಕು ಅಂದ್ರೆ, ತಂದೆ, ತಾಯಿ, ಮಕ್ಕಳಿಗಿಂತ ಹೆಚ್ಚಿಯಾಗಿ ಯೇಸುವನ್ನ ಪ್ರೀತಿಸದಿದ್ರೆ ಆ ವ್ಯಕ್ತಿ ಯೋಗ್ಯನಲ್ಲ ಅಂತಾನೆ. ತನ್ನ ಶಿಲುಬೆಯನ್ನ ಹೊತ್ತು ಹಿಂಬಾಲಿಸಬೇಕು. ಇದು ನಿಜಕ್ಕೂ ಸಂಪೂರ್ಣ ಸಮರ್ಪಣೆಯ ಕರೆ ಅಲ್ವಾ?
ಹೌದು, ಖಂಡಿತ. ಇದು ಶಿಷ್ಯತ್ವದ ಅತ್ಯಂತ ಕಠಿಣವಾದ ಒಂದು ಅಂಶ. ತನ್ನ ಜೀವವನ್ನ ಕಂಡುಕೊಳ್ಳುವನು ಅದನ್ನ ಕಳೆದುಕೊಳ್ಳುವನು ಮತ್ತು ನನ್ನ ನಿಮಿತ್ತ ತನ್ನ ಜೀವವನ್ನ ಕಳೆದುಕೊಳ್ಳುವನು ಅದನ್ನ ಕಂಡುಕೊಳ್ಳುತ್ತಾನೆ ಅನ್ನೋ ವಿರೋಧಾಭಾಸದ ಮಾತಿದೆಯಲ್ಲ, ಅದು ಇದರ ತೀವ್ರತೆಯನ್ನ ತೋರಿಸುತ್ತೆ. ಇದು ಸ್ವಯಂ ತ್ಯಾಗ, ದೇವರ ರಾಜ್ಯಕ್ಕೆ ಮೊದಲ ಸ್ಥಾನ ಕೊಡೋದು, ಇದರ ಬಗ್ಗೆ ಹೇಳುತ್ತೆ.
ಕೊನೆಯಲ್ಲಿ ಈ ಶಿಷ್ಯರನ್ನ ಸ್ವೀಕರಿಸೋದ್ರ ಮಹತ್ವವನ್ನ ಹೇಳ್ತಾನೆ. ಅವರನ್ನ ಸ್ವೀಕರಿಸಿದ್ರೆ ಯೇಸುವನ್ನೇ ಸ್ವೀಕರಿಸಿದ ಹಾಗೆ, ಯೇಸುವನ್ನ ಸ್ವೀಕರಿಸಿದ್ರೆ ಆತನನ್ನ ಕಳಿಸಿದ ತಂದೆಯನ್ನೇ ಸ್ವೀಕರಿಸಿದ ಹಾಗೆ ಅಂತ. ಒಬ್ಬ ಪ್ರವಾದಿಯನ್ನ, ನೀತಿವಂತನನ್ನ ಸ್ವೀಕರಿಸಿದ್ರೆ ಅದಕ್ಕೆ ತಕ್ಕ ಪ್ರತಿಫಲ ಇದೆ. ಕನಿಷ್ಠ ಪಕ್ಷ ಶಿಷ್ಯ ಅನ್ನೋ ಕಾರಣಕ್ಕೆ ಒಂದು ಲೋಟ ತಣ್ಣೀರ್ ಕೊಟ್ರೂ ಪ್ರತಿಫಲ ಖಚಿತ ಅಂತ.
ಇದು ಆತಿಥ್ಯ, ಬೆಂಬಲ ಎಷ್ಟು ಮುಖ್ಯ ಅನ್ನೋದನ್ನ ಒತ್ತಿ ಹೇಳುತ್ತೆ. ಯೇಸುವಿನ ಪ್ರತಿನಿಧಿಗಳನ್ನ ನಾವು ಹೇಗೆ ನಡೆಸ್ಕೊಳ್ತೀಯೋ ಅದು ಯೇಸುವಿನ ಕಡೆಗೆ ನಮ್ಮ ಮನೋಭಾವ ಹೇಗಿದೆ ಅನ್ನೋದನ್ನ ತೋರಿಸುತ್ತೆ.
ಹಾಗಾದ್ರೆ ಮ್ಯಾಥ್ಯೂ 10ನ ಈ ಡೀಪ್ ಡೈವ್ನ ಒಟ್ಟಾರೆ ಸಾರಾಂಶ ಏನು? ಇದು ದೈವಿಕ ಅಧಿಕಾರ ಮತ್ತು ಮಾನವ ದೌರ್ಬಲ್ಯ, ಕಠಿಣ ಸೂಚನೆಗಳು ಮತ್ತು ಕಿರುಕುಳದ ವಾಸ್ತವ, ಸಂಪೂರ್ಣ ಬದ್ಧತೆಯ ಕರೆ ಮತ್ತು ಅದಕ್ಕೆ ಸಿಗೋ ಭರವಸೆಯ ಪ್ರತಿಫಲ ಎಲ್ಲದರ ಒಂದು ತೀವ್ರವಾದ ಚಿತ್ರಣ ಅಲ್ವಾ?
ಹೌದು. ಸ್ವೀಕಾರ ಮತ್ತು ತಿರಸ್ಕಾರ, ಶಾಂತಿ ಮತ್ತು ಸಂಘರ್ಷ, ನಷ್ಟ ಮತ್ತು ಲಾಭ, ಇದರ ನಡುವಿನ ಒಂದು ನಿರಂತರ ಒಂಥರ ಟೆನ್ಷನ್ ಅನ್ನ ತೋರಿಸುತ್ತೆ. ಇದು ಬರೀ ಹಳೆ ಕಥೆ ಅಲ್ಲ, ಇವತ್ತಿಗೂ ಬದ್ಧತೆಯ ಸ್ವರೂಪದ ಬಗ್ಗೆ ಪ್ರಶ್ನೆಗಳನ್ನ ಕೇಳೋ ಹಾಗೆ ಮಾಡುತ್ತೆ.
ಕೇಳುಗರಿಗೆ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ. ಈ ಅಧ್ಯಾಯದಲ್ಲಿ ಹೇಳಿರೋ ಸಂಪೂರ್ಣ ಬದ್ಧತೆ, ಕುಟುಂಬದ ಮೇಲಿನ ಪ್ರೀತಿಗಿಂತಲೂ ಮಿಗಿಲಾದದ್ದು, ತನ್ನ ಜೀವವನ್ನ ಕಳೆದುಕೊಳ್ಳುವುದು, ಇವುಗಳ ನಿಜವಾದ ಅರ್ಥ ಏನಾಗಿರಬಹುದು? ವಿಶೇಷವಾಗಿ ಇವತ್ತಿನ ನಮ್ಮ ಜಗತ್ತಿನಲ್ಲಿ ಇದರ ಆಳವಾದ ಅರ್ಥವೇನು? ಯೋಚಿಸಿ ನೋಡಿ.